ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ನಾವು ಬಾಯರ್ನ ನಟಿವೋ ಫಂಗಿಸೈಡ್ ಬಗ್ಗೆ ಮಾಡ್ತಾ ಇದ್ದೀವಿ. ನಾವೀಗಾಗಲೇ ಶುಂಠಿ ಬೆಳೆಯಲ್ಲಿ ಎಲೆ ಚುಕ್ಕಿ ರೋಗದ ಬಗ್ಗೆ ಒಂದು ವಿಸ್ತೃತವಾದ ವಿಡಿಯೋನ ನಮ್ಮ ಚಾನಲಲ್ಲಿ ಮಾಡಿ ಹಾಕಿದ್ದೀವಿ ಸ್ನೇಹಿತರೆ. ಅದಕ್ಕೆ ತಮ್ಮೆಲ್ಲರ ಅತ್ಯುತ್ತಮವಾದ ರೆಸ್ಪಾನ್ಸ್ ಬಂದಿದೆ. ಜೊತೆ ಜೊತೆಗೆ ಸಾಕಷ್ಟು ಕಾಮೆಂಟ್ಸ್ ಕೂಡ ಬಂದಿದೆ. ಅದರಲ್ಲಿ ಸಾಕಷ್ಟು ಕಾಮೆಂಟ್ಸ್ ಹೇಗೆ ಬಂದಿದೆ ಅಂತ ಹೇಳಿದ್ರೆ, ನಾವು ಅದರಲ್ಲಿ ಪ್ರಿವೆಂಟಿವ್ ಮತ್ತೆ ಕ್ಯೂರೇಟಿವ್ ಅನ್ನೋದ್ರ ಬಗ್ಗೆನೂ ವಿಸ್ತೃತವಾಗಿ ಎಲೆ ಚುಕ್ಕಿ ರೋಗದ ಪ್ರಿವೆಂಟಿವ್ ಮೆಥಡ್ಸ್ ಮತ್ತು ಕ್ಯೂರೇಟಿವ್ ಮೆಥಡ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ವಿ. ಅದರಲ್ಲಿ ಬೇರೆ ಬೇರೆ ರೀತಿಯ ಫಂಗಿಸೈಡ್ಸು ಮತ್ತು ಏನೇ ರೀತಿಯ ನಿವಾರಣಾ ಕ್ರಮಗಳು ತಗೋಬೇಕು ಅನ್ನೋದನ್ನ ನಾವು ತಿಳಿಸ್ಕೊಟ್ಟಿದ್ವಿ. ಅದರಲ್ಲಿ ನಟಿವೋ ಸಹಿತ ಒಂದು ಅವತಾರ್ ಇರ್ಬೋದು, ಬೇರೆ ಬೇರೆ ಯಾವುದೇ ರೀತಿ ಫಂಗಿಸೈಡ್ಸ್ ಇರ್ಬೋದು, ಪ್ರತಿಯೊಂದು ಹಂತ ಹಂತವಾಗಿ ಅದನ್ನು ಹೇಗೆ ಉಪಯೋಗಿಸ್ಬೇಕು, ತನ್ಮೂಲಕ ಎಲೆ ಚುಕ್ಕಿ ರೋಗನ ಕಂಟ್ರೋಲ್ ಹೇಗೆ ಮಾಡ್ಕೋಬೇಕು, ಎಲೆ ಚುಕ್ಕಿ ರೋಗ ಕಂಟ್ರೋಲ್ ಮಾಡೋದ್ರಿಂದ ನಮಗೆ ಇಳುವರಿಯಲ್ಲಿ 30ರಿಂದ 40% ಅಷ್ಟು ನಮಗೆ ಅಧಿಕಪಡಿಸ್ಕೋಬಹುದು ಅನ್ನೋದನ್ನ ವಿಸ್ತೃತವಾಗಿ ನಾವು ಎಲ್ಲ ವಿಷಯಗಳನ್ನು ಅದ್ರಲ್ಲಿ ತಿಳ್ಕೊಂಡಿದ್ವಿ. ಅದರಲ್ಲಿ ನಟಿವೋ ಪ್ರಮುಖವಾಗಿದ್ದು, ನಟಿವೋ ಯಾಕೆ ಪ್ರಮುಖವಾಗಿದ್ದು ಅನ್ನೋದ್ರ ಬಗ್ಗೆನೇ ಒಂದು ಸವಿಸ್ತಾರವಾದ ವಿಡಿಯೋ ಮಾಡುವ ಮೂಲಕ ನಮ್ಮ ರೈತರಿಗೆ ಅದು ಅರ್ಥ ಆಗಲಿ, ನಾವು ಯಾವುದೇ ವಿಷಯನ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ತಿಳ್ಕೊಂಡು ಮಾಡೋದ್ರಿಂದ ಹೆಚ್ಚಿನ ಪ್ರತಿಫಲಗಳು ದೊರೆಯುತ್ತೆ ಅನ್ನೋ ಒಂದು ಅಭಿಪ್ರಾಯದಿಂದ ನಾವು ನಟಿವೋ ಬಗ್ಗೆ ಒಂದು ಸಂಪೂರ್ಣ ವಿವರಣೆ ಇರ್ತಕ್ಕಂಥದ್ದೊಂದು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಕಾರಣನೂ ಇದೆ. ಪ್ರತಿ ವರ್ಷಕ್ಕೆ ಹೋಲಿಸಿದಂತೆ ಈ ವರ್ಷ ಹೆಚ್ಚು ಮಳೆಯಾಗಿದೆ. ವಾತಾವರಣದಲ್ಲಿ ಸಾಕಷ್ಟು ವ್ಯತ್ಯಾಸಗಳಿದೆ. ಸಾಕಷ್ಟು ವ್ಯತ್ಯಾಸಗಳಿರೋ ಕಾರಣಕ್ಕೆ ಎಲೆ ಚುಕ್ಕಿ ರೋಗ ಸಹಜವಾಗಿ ಪ್ರತಿ ವರ್ಷ ಹೇಗೆ ಬಾಧಿಸ್ತಿತ್ತು, ಎಷ್ಟು ಬಾಧಿಸ್ತಿತ್ತೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಈ ವರ್ಷ ಎಲೆ ಚುಕ್ಕಿಯ ಬಾಧೆ ಕಂಡು ಬಂದಿದೆ. ನಮಗೂ ಕಂಡು ಬಂದಿದೆ, ನಮ್ಮೆಲ್ಲ ರೈತ ಮಿತ್ರರಿಗೂ ಕಂಡು ಬಂದಿದೆ. ಅದು ನಮಗೆ ಅವರ ಫೋನ್ ಕರೆಗಳಾಗಲಿ ಅಥವಾ ಕಮೆಂಟ್ಸ್ಗಳ ಮೂಲಕ ಆಗಲಿ ಹೆಚ್ಚೆಚ್ಚು ನಮಗೆ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಹಾಗಾಗಿನೇ ನಟಿವೋನ ಕಾನ್ಸಂಟ್ರೇಟೆಡ್ ಆಗಿ ಸಮಗ್ರವಾಗಿ ತಿಳಿದುಕೊಂಡು ಅದನ್ನು ಹೇಗೆ ಬಳಸೋದು, ಅದರ ಡೋಸ್ ಎಷ್ಟು, ಅದರ ರೇಟ್ ಎಷ್ಟು, ಮತ್ತೆ ಇನ್ನೂ ಒಂದು ಮುಖ್ಯವಾದ ಪ್ರಶ್ನೆ ಬಂದಿತ್ತು ನಮಗೆ ಕಾಮೆಂಟಲ್ಲಿ, ನಟಿವದ ಜೊತೆಗೆ ನೀವು ಏನನ್ನು ಮಿಕ್ಸ್ ಮಾಡಲಿಕ್ಕೆ ಅಥವಾ ಕಾಂಬಿನೇಷನ್ ಕೆಮಿಕಲನ್ನು ಏನನ್ನು ನಮಗೆ ಕೊಡಲಿಲ್ಲ, ಅಂದರೆ ಫಂಗಿಸೈಡ್ ಜೊತೆಗೆ ನೀವು ಇನ್ಸೆಕ್ಟಿಸೈಡ್ ಕೊಡಲಿಲ್ಲ ಅಥವಾ ಪ್ಲಾಂಟ್ ಗ್ರೋತ್ ಪ್ರಮೋಟರ್ ಕೊಡಲಿಲ್ಲ ಮಿಕ್ಸ್ ಮಾಡಲಿಕ್ಕೆ, ನೀವು ಒಂದನ್ನೇ ಹೇಳ್ತೀರಾ ಅನ್ನೋದೊಂದಿತ್ತು. ಅದನ್ನು ಸಹಿತ ಕ್ಲಾರಿಫೈ ಮಾಡ್ಬೇಕಂತಾನೆ ಈ ವಿಡಿಯೋದ ಮೂಲಕ ನಾವು ತಿಳ್ಸಕ್ಕೆ ಇಚ್ಛೆ ಪಡ್ತೀವಿ ಗೆಳೆಯರೆ. ಜನರಲ್ ಆಗಿ ಯಾವುದೇ ಫಂಗಿಸೈಡ್ ಜೊತೆಗೆ ಅನ್ನೋದಕ್ಕಿಂತ ಇನ್ಸೆಕ್ಟಿಸೈಡ್ ಜೊತೆಗೆ ನಾವು ಯಾವುದೇ ಫಂಗಿಸೈಡ್ ಆಗಲಿ, ಪ್ಲಾಂಟ್ ಗ್ರೋತ್ ಪ್ರಮೋಟರ್ಗಳಾಗಲಿ ಬೇರೆ ಯಾವುದನ್ನು ನಾವು ರೆಕಮೆಂಡ್ ಮಾಡಲ್ಲ ಮಿಕ್ಸ್ ಮಾಡಲಿಕ್ಕೆ. ಇದು ನನ್ನ ಸ್ವಂತ ಅನುಭವ. ಒಬ್ಬ ರೈತಾಗಿ ನಾನು ಕಂಡುಕೊಂಡಿದ್ದು, ಮಾಡಿರೋದ್ರಿಂದ ಏನು ವ್ಯತ್ಯಾಸ ಆಗ್ತಾ ಇದೆ ಅನ್ನೋದನ್ನ ನಾನು ತಿಳ್ಕೊಂಡು ಅದರ ಸಮಸ್ಯೆಗಳನ್ನು ಅರ್ಥಕೊಂಡು ನಾನು ಹೇಳ್ತಾ ಇರೋದು. ಅದನ್ನು ತಾವುಗಳೆಲ್ಲರೂ ಗಮನದಲ್ಲಿಡಬೇಕು. ಆದರೆ ಇಷ್ಟೆಲ್ಲ ಪ್ರಶ್ನೆಗಳು ಬಂದಾಗ ನಾವು ಕೂತು ಮತ್ತೆ ಚರ್ಚೆ ಮಾಡಿ, ಸಾಕಷ್ಟು ಸಂಶೋಧನೆ ಮಾಡಿ, ಸಾಕಷ್ಟು ರಿಸರ್ಚ್ ಮಾಡಿ, ಯಾವ್ಯಾವ ಅಯಾನ್ಗಳು ಅಥವಾ ಯಾವ್ಯಾವ ಮಾಲಿಕ್ಯೂಲ್ಗಳು ಹೊಂದಾಣಿಕೆ ಆಗುತ್ತೆ ಅನ್ನೋದನ್ನ ಸಾಧ್ಯವಾದಷ್ಟು ತಿಳ್ಕೊಂಡು, ಅನುಭವಿ ರೈತರಿಂದನೂ ಕೇಳ್ಕೊಂಡು ಇದನ್ನ ಒಂದು ಕಾಂಬಿನೇಷನ್ ಸಹಿತ ಇವತ್ತು ನಾವು ಹೇಳ್ತೇವೆ. ಮತ್ತೆ ಡಿಸ್ಕ್ಲೈಮರ್ ಏನಂತ ಹೇಳಿದ್ರೆ, ನಾವು ಬಾಯರ್ನ ನಟಿವೋ ಆಗಲಿ ಅಥವಾ ಮತ್ತೊಂದು ಉತ್ಪನ್ನ ಏನು ಹೇಳ್ತೀವಿ ಅದು ಯಾವುದಕ್ಕೂ ನಾವು ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ, ನಾವು ಯಾವುದನ್ನು ಎಂಡೋರಸ್ ಮಾಡೋದಿಲ್ಲ. ಪ್ರತಿಯೊಂದು ಪ್ರಾಡಕ್ಟ್ನ ಲೀಫ್ಲೆಟಲ್ಲಿ ಏನಿದೆ ಅದನ್ನು ಚಾಚು ತಪ್ಪದೆ ತಮ್ಮ ತನಕ ತಲುಪಿಸೋದು, ಮತ್ತೆ ಅಲ್ಲಿರೋ ವಿಷಯಗಳಲ್ಲಿ ವಿಶೇಷತೆಗಳೇನಿದೆ, ಸೂಕ್ಷ್ಮಗಳೇನಿದೆ, ನಾವೇನು ಗಮನಿಸಬೇಕು, ಹೇಗೆ ಮಾಡಬೇಕು ಅಂತ ಹೇಳೋದು ಉದ್ದೇಶ ಸ್ನೇಹಿತರೆ. ಇದಿಷ್ಟು ವಿಷಯಗಳು ತಮಗೆ ಇಷ್ಟ ಆಗ್ತಾ ಇರ್ತವೆ. ಪ್ರತಿಯೊಂದನ್ನು ಎಲ್ಲರೂ ವ್ಯೂ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ. ಸೊ ಹಾಗೆ ಈ ವಿಡಿಯೋನ ಒಂದು ಲೈಕ್ ಮಾಡಿಬಿಡಿ. ಜೊತೆ ಜೊತೆಗೆ ಈ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಅದರಿಂದ ಏನು ಅನುಕೂಲ ಇಲ್ಲ, ಏನು ಉಪಯೋಗ ಇಲ್ಲ, ತೊಂದರೆನೇ ಹೆಚ್ಚಾಗತ್ತೆ. ಎಲ್ಲ ಫ್ರೇಮ್ನಲ್ಲೂ ಸ್ಪಷ್ಟವಾದ ವಿವರಣೆಗಳಿದೆ. ಆ ಎಲ್ಲ ವಿವರಣೆಗಳನ್ನು ಸೇರಿಕೊಂಡು ಸಂಕುಲಿತ ನಿಮಗೆ ಅದನ್ನೆಲ್ಲದ ಟೋಟಲ್ ಆಗಿ ನೀವು ಅದನ್ನ ಉಪಯೋಗಿಸ್ಕೊಂಡ್ರೆ ಮಾತ್ರ ನಿಮಗೆ ವಿಷಯ ಸರಿಯಾಗಿ ಅನುಕೂಲಕ್ಕೆ ಬರುತ್ತೆ, ಇಲ್ಲ ಅಂದ್ರೆ ಅದರದ್ದು ಉಪಯೋಗ ಇಲ್ಲ. ಮತ್ತೆ ನನ್ನ ವಿವರಣೆ ಕೆಲವು ಸರಿ ಸ್ವಲ್ಪ ಉದ್ದ ಅನಿಸ್ಬೋದು, ಕೆಲವ್ರಿಗೆ ಬೋರ್ ಅನ್ಸ್ಬೋದು. ನಾನು ಅದನ್ನ ಪ್ರಯತ್ನ ಮಾಡ್ತೇನೆ ಅದನ್ನು ಸರಿದೂಗಿಸ್ಕೊಳ್ಳೋಕೆ, ಆದರೆ ವಿಷಯ ಮುಟ್ಟಿಸೋದು ನನಗೆ ಅನಿವಾರ್ಯ ಇದೆ. ಹಾಗಾಗಿ ನಾನು ಕೆಲವು ಸರಿ ಸ್ವಲ್ಪ ಉದ್ದನೆ ವಿಡಿಯೋಗಳು ಅಥವಾ ಉದ್ದನೆ ಸಂಭಾಷಣೆಗಳನ್ನ ಮಾಡ್ತೀನಿ ಗೆಳೆಯರೆ. ದಯವಿಟ್ಟು ತಾವೆಲ್ಲರೂ ಸಹಕರಿಸಿ. ಇವತ್ತಿನ ವಿಷಯಕ್ಕೆ ಹೋಗೋದಾದ್ರೆ, ಬಾಯರ್ನವರ ನಟಿಯೋ ಏನಿದೆ ಇದು ನಮಗೆ ವೆಟಬಲ್ ಪೌಡರ್ ಫಾರ್ಮೆಟಲ್ಲಿ ಸಿಗುತ್ತೆ ಗೆಳೆಯರೆ. ವೆಟಬಲ್ ಪೌಡರ್ ಫಾರ್ಮೆಟಲ್ಲಿ ಸಿಗುತ್ತೆ. ಇದರಲ್ಲಿ ಕಂಟೆಂಟ್ ಬಂದ್ಬಿಟ್ಟು ಟೊಬಾಕೊನಜೋಲ್ 50% ಇದೆ, ಟ್ರೈಫ್ಲಾಕ್ಸಿ ಸ್ಟ್ರೋಬಿನ್ 25% ಇದೆ ಗೆಳೆಯರೆ. ಸೊ ಇದು ಎರಡು ರೀತಿಯ ಸಂಯುಕ್ತ, ಎರಡು ರೀತಿಯ ರಾಸಾಯನಿಕಗಳ ಸಂಯುಕ್ತ ಆಗಿದೆ. ಮತ್ತು ಇದರ ಮೋಡ್ ಆಫ್ ಆಕ್ಷನ್ ಬಗ್ಗೆ ನಾವು ಮಾತಾಡೋದಾದ್ರೆ, ನಮಗೆ ಸಿಂಪಲ್ ಆಗಿ ಹೇಳೋದಾದ್ರೆ ಎರಡು ರೀತಿ ಇರೋದ್ರಿಂದ ನಮಗೆ ಒಂದು ಕಾಂಟ್ಯಾಕ್ಟ್ ಮಾಡೇ ಮಾಡುತ್ತೆ, ಮತ್ತೊಂದು ಸಿಸ್ಟಮೆಟಿಕ್ ಕೆಲಸ ಮಾಡೇ ಮಾಡುತ್ತೆ. ನಮಗೆ ಟೊಬಕೊನಜೋಲ್ ಕಾಂಟ್ಯಾಕ್ಟ್ ಮಾಡಿದ್ರೆ ಟ್ರೈಫ್ಲೋಕ್ಸಿ ಸ್ಟ್ರೋಬಿನ್ ಏನಿದೆ ಅದು ಸಿಸ್ಟಮೆಟಿಕ್ನ ಹೆಲ್ಪ್ ಮಾಡುತ್ತೆ, ಪ್ರಿವೆಂಟಿವ್ ಕೆಲಸನೂ ಮಾಡುತ್ತೆ, ನಿಮಗೆ ಕ್ಯೂರೇಟಿವ್ ಕೆಲಸನೂ ಮಾಡುತ್ತೆ, ಜೊತೆಗೆ ಎರಾಡಿಕೇಟಿವ್ ಕೆಲಸನೂ ಮಾಡುತ್ತೆ. ನಮ್ಮೆಲ್ಲ ರೈತ ಮಿತ್ರರು, ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್, ಹೆಚ್ಚಿನ ವೀಕ್ಷಕರಿಗೆ ಪ್ರಿವೆಂಟಿವ್, ಕ್ಯೂರೇಟಿವ್ ತುಂಬಾನೇ ಪರಿಚಿತವಾದ ಪದ, ಅದೇನು ಅಂತ ತಮ್ಮೆಲ್ಲರಿಗೂ ಗೊತ್ತು. ಸೊ ಅದನ್ನ ನಾನು ಮತ್ತೆ ವಿವರಿಸಕ್ ಹೋಗಲ್ಲ. ಇದು ಮೂರು ಗುಣಗಳನ್ನು ಹೊಂದಿದೆ. ಪ್ರಿವೆಂಟಿವ್ ಆಗಿ ಕೆಲಸ ಮಾಡುತ್ತೆ, ಕ್ಯೂರೇಟಿವ್ ಆಗಿ ಕೆಲಸ ಮಾಡುತ್ತೆ, ಮತ್ತೆ ಎರಾಡಿಕೇಟಿವ್ ಆಗಿ ಬರುತ್ತೆ. ಅಂದ್ರೆ ರೋಗ ಬರೋಕ್ಕಿಂತ ಮುಂಚೆನೂ ನೀವು ಸ್ಪ್ರೇ ಮಾಡ್ಬೋದು, ರೋಗ ಬರದೇ ಇರೋ ತಡೆಗಟ್ಟುತ್ತೆ. ಕ್ಯೂರೇಟಿವ್ ಅಂತ ಹೇಳಿದ್ರೆ ನಿಮ್ಗೆ ರೋಗ ಬಂದಿದ್ರೆ ಅದನ್ನ ನಿವಾರಣೆ ಮಾಡುತ್ತೆ. ಎರಾಡಿಕೇಟಿವ್ ವಿಶೇಷವಾದ ಗುಣ ಇದ್ರದ್ದು, ನಿಮ್ಗೆ ಮುಂದೆ ಆ ರೋಗ ಬರದೇ ಇರೋ ಹಾಗೆ ಇದು ನಿಮ್ಗೆ ತಡೆಗಟ್ಟುತ್ತೆ, ಅಥವಾ ಆ ಸಸ್ಯದಲ್ಲಿ ಮುಂದೆ ಬರೋ ಎಲೆಗಳಿಗೆ ಆ ರೋಗ ತಗುಲ್ದೇ ಇರೋ ಹಾಗೆ ಇದು ನೋಡ್ಕೊಳ್ಳುತ್ತೆ ಗೆಳೆಯರೆ. ಇದು ಇದರ ಮೋಡ್ ಆಫ್ ಆಕ್ಷನ್ ಮತ್ತು ಅದರ ವಿಶೇಷ ಗುಣಗಳು. ಮತ್ತೆ ಇದು ಯಾವ್ಯಾವ ರೋಗಗಳಿಗೆ ನಮಗೆ ವಿಶೇಷವಾಗಿ ಶುಂಠಿ ಬಗ್ಗೆನೇ ಇದೆ. ಶುಂಠಿಲಿ ಯಾವ್ಯಾವ ರೋಗಗಳಿಗೆ ಇದಕ್ಕೆ ನಮಗೆ ಬರುತ್ತೆ ಅಂತ ಹೇಳಿದ್ರೆ, ಆಬ್ವಿಯಸ್ ಆಗಿ ಎಲೆ ಚುಕ್ಕಿ, Sheath blight, early blight, late blight ಮತ್ತು ಆಂಥ್ರಾಕ್ನೋಸ್, ಈ ರೀತಿ ಬ್ಲಾಸ್ಟು, ರಸ್ಟು, ಹಲವಾರು ನಮಗೆ ವಿಶೇಷವಾಗಿ ಎಲೆ ಮೇಲೆ ಏನು ಬರ್ತದೆ ಅಂತ ಎಲ್ಲ ರೋಗಗಳಿಗೂ ಇದು ನಮಗೆ ಪರಿಣಾಮಕಾರಿಯಾಗಿ ಈ ಫಂಗಿಸೈಡ್ ಕೆಲಸ ಮಾಡುತ್ತೆ ಗೆಳೆಯರೆ. ನಮಗೆ ಶುಂಠಿನಲ್ಲಿ ಸಮಸ್ಯೆ ಇರೋದೇ ದೊಡ್ಡ ಸಮಸ್ಯೆಯಾಗಿ ಈ ವರ್ಷ ಎಲೆ ಚುಕ್ಕಿ ಕಾಡ್ತಾ ಇದೆ ಎಲ್ಲ ಕಡೆನೂ. ಅದರಿಂದ ನಮಗೆ ರಿಪೋರ್ಟ್ಸ್ ಬರ್ತಾ ಇದೆ, ಕಾಮೆಂಟ್ಸ್ ಬರ್ತಾ ಇದೆ. ಹಾಗಾಗಿ ಎಲೆ ಚುಕ್ಕಿ ಮೇಲೆ ನಾವು ಕೇಂದ್ರಿತವಾಗಿ ಇದನ್ನು ಮಾಡಿದ್ದೀವಿ. ಇನ್ನು ಬೆಳೆಗಳು ಯಾವ್ಯಾವುದು? ನಮ್ಮ ಟಾರ್ಗೆಟೆಡ್ ಕ್ರಾಪ್ ಏನಿದೆ ಅದು ನಮ್ಮದು ಶುಂಠಿ ಅಂತೂ ಇದ್ದೇ ಇದೆ. ಇದರಲ್ಲಿ ಶುಂಠಿಗೆ ಬರುತ್ತೆ, ಆಲೂಗಡ್ಡೆಗೆ ಬರುತ್ತೆ, ಮತ್ತೆ ಭತ್ತಕ್ಕೆ ಸಹಿತ ಇದು ನಮಗೆ ಶೀತ್ ಬ್ಲೈಟ್ ಏನಿದೆ ಅದಕ್ಕೆ ನಮಗೆ ತುಂಬಾನೇ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಗೆಳೆಯರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಆಸ್ ಯೂಶುವಲ್ ಒಂದು ಲೈಕ್ ಕೊಟ್ಬಿಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾವ್ಯಾವ ವೀಕ್ಷಕರು, ವ್ಯೂವರ್ಸು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಖಂಡಿತವಾಗ್ಲೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಇದನ್ನು ಶೇರ್ ಮಾಡಿ ಗೆಳೆಯರೆ. ಮತ್ತು ಸದ್ಯದಲ್ಲೇ ನಮಗೆ ಭತ್ತದ ವಿಶೇಷವಾಗಿ ಭತ್ತದ ಬಗ್ಗೆ ನಮಗೆ ಸಾಕಷ್ಟು ಕಾಮೆಂಟ್ಸ್ ಬರ್ತಾ ಇದೆ, ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ನಾವು ಸ್ವತಃ ಭತ್ತದ ಬೆಳೆಗಾರರು. ಭತ್ತ, ಅಡಿಕೆ, ಕಬ್ಬು, ಬಾಳೆ, ಕಾಳುಮೆಣಸು, ಶುಂಠಿ ಇದಿಷ್ಟು ನಾವು ನಮ್ಮ ಏಲಕ್ಕಿನ ಸೇರ್ಕೊಂಡು ಗೆಳೆಯರೆ, ಇದಿಷ್ಟನ್ನು ನಾವು ನಮ್ಮ ಜಮೀನಲ್ಲಿ ನಾವು ಬೆಳಿತೇವೆ. ಹಾಗಾಗಿ ನಮ್ಗೆ ಏನು ಬೆಳಿತೇವೆ, ನಮ್ಗೆ ಯಾವ್ದ್ರ ಬಗ್ಗೆ ಅನುಭವ ಇದೆ, ನಾವು ಏನು ಅನುಭವಿಸಿದ್ದೇವೆ ಅಥವಾ ಅನ್ನೋದ್ರ ಬಗ್ಗೆನೇ ವಿಡಿಯೋಗಳು ಹೆಚ್ಚೆಚ್ಚು ಮಾಡ್ತಾ ಹೋಗ್ತೇವೆ. ಹಾಗೆ ಭತ್ತದ ಬಗ್ಗೆನೂ ನಾವು ಮಾಡ್ತಾ ಹೋಗ್ತೇವೆ. ಇದು ಒಂದು ಫೈಟೋಟಾನಿಕ್ ಗುಣನೂ ಸಹಿತ ಹೊಂದಿದೆ ಗೆಳೆಯರೆ. ಆ ಮೂಲಕ ನಮ್ಮ ಬೆಳೆಯ ಒಳ್ಳೆ ರೀತಿಯ ಬೆಳವಣಿಗೆ ಆಗ್ಲಿಕ್ಕೆ ಇದು ನಮಗೆ ಸಹಕಾರಿಯಾಗಿದೆ. ಮತ್ತು ಇದರಲ್ಲಿ ಈಗ ನಾವು ಕ್ರಾಪ್ ಬಗ್ಗೆ ತಿಳ್ಕೊಂಡಾಯ್ತು, ಟಾರ್ಗೆಟ್ ಆಯ್ತು, ಏನ್ ರೋಗಕ್ಕೆ ಏನೇನು ಅಂತ ಆಯ್ತು. ಈಗ ಇದನ್ನ ಎಷ್ಟು ಪ್ರಮಾಣದಲ್ಲಿ ಬಳಸೋದು ಗೆಳೆಯರೆ? ಹಾಗಿದ್ರೆ ಇದು 100 ಗ್ರಾಮನ್ನ ನಾವು 200 ಲೀಟರ್ ಬ್ಯಾರೆಲ್ಗೆ ಉಪಯೋಗಿಸ್ಬೋದು ಗೆಳೆಯರೆ. 100 ಗ್ರಾಮ್ ಅಷ್ಟು ಮಾತ್ರ ಉಪಯೋಗಿಸಿದ್ರೆ ಇದು ಸಾಕಾಗ್ತದೆ. ಇದರ ರೇಟ್ ಬಂದು ಆಜುಬಾಜು 800 ರೂಪಾಯಿ ಇದೆ. ರೇಟ್ ವಿಷಯ ತಮಗೆಲ್ಲರಿಗೂ ಗೊತ್ತೇ ಇದೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಇದೆ, ಒಂದೊಂದು ಆಗ್ರದಲ್ಲಿ ಒಂದೊಂದು ಥರ ಇದೆ. ಕೆಲವು ಕಡೆ 50-100 ರೂಪಾಯಿ ಹೆಚ್ಚಿಗೆ ಇರುತ್ತೆ, ಕೆಲವು ಕಡೆ 50-100 ರೂಪಾಯಿ ಕಮ್ಮಿ ಇರುತ್ತೆ. ನಾನಾ ಕಾರಣಗಳಿರ್ಬೋದು. ಅದನ್ನು ನೀವು ಡಿಸ್ಕೌಂಟ್ ಕೇಳಬೇಕು, ಬಾರ್ಗೇನ್ ಮಾಡಬೇಕು. ಆ ಮೂಲಕ ತಾವು ಅನುಕೂಲವನ್ನು ಪಡೆದುಕೊಳ್ಬೋದು. ಇದರ ರೈನ್ ಫಾಸ್ಟಿಂಗ್ ಬಂದ್ಬಿಟ್ಟು 1 ಅವರ್ ಇದೆ. ರೆಸಿಡ್ಯೂ ಬಂದ್ಬಿಟ್ಟು ನಿಮಗೆ 21 ಡೇಸ್ ಇದೆ. ಇದು ತುಂಬಾ ಇಂಪಾರ್ಟೆಂಟ್ ಗೆಳೆಯರೆ. ಇದರ ರೆಸಿಡ್ಯೂ ಇರೋದು 21 ದಿವಸ. ಅಂದ್ರೆ ನಮಗೆ ತುಂಬಾ ದೀರ್ಘಕಾಲಕ್ಕೆ ಇದು ನಮಗೆ ಈ ಫಂಗಿಸೈಡು ಎಲೆ ಚುಕ್ಕಿ ಮತ್ತು ಆ ಎಲೆ ಚುಕ್ಕಿಯ ಸಹಯೋಗಿ ರೋಗಗಳ ವಿರುದ್ಧ ನಮಗೆ ರಕ್ಷಣೆ ಕೊಡುತ್ತೆ. ಇದಕ್ಕೆ 100 ಗ್ರಾಮಿಗೆ 800 ರೂಪಾಯಿ ಅಂದ್ರೆ ತುಂಬಾ ಕಾಸ್ಟ್ಲಿ ಅಂತ ಅನ್ಕೊಂಡ್ರೆ ತಪ್ಪಾಗತ್ತೆ. ಯಾಕಂತ ಹೇಳಿದ್ರೆ 200 ಲೀಟರ್ ಒಂದು ಬ್ಯಾರ್ಲಿಗೆ ಬೇಕಾಗೋದು ಕೇವಲ 100 ಗ್ರಾಮು. ಹಾಗಾಗಿ ನಾವು ಒಂದು ಬ್ಯಾರ್ಲಿಗೆ ಎಷ್ಟು ಔಷಧಿ ಖರ್ಚಾಗ್ತಾ ಇದೆ ಅನ್ನೋದನ್ನೇ ಗಮನಿಸಬೇಕು ಹೊರತು ನಮ್ಗೆ ಕಮ್ಮಿ ಅಂತಲ್ಲ. ಈಗ ಉದಾಹರಣೆಗೆ 400 ರೂಪಾಯಿದು 5 ಔಷಧಿ ಏನಾದ್ರೂ ನೀವು ತಂದ್ರೆ 2000 ರೂಪಾಯಿ ಆಗುತ್ತೆ ಒಂದು ಬ್ಯಾರ್ಲಿಗೆ. ಇದು ನಿಮ್ಗೊಂದು ಬ್ಯಾರ್ಲಿಗೆ 800 ರೂಪಾಯಿ ಆಗುತ್ತೆ. ಈ ರೀತಿ ನಾವು ಲೆಕ್ಕಾಚಾರಗಳು ಹಾಕಬೇಕು, ತುಂಬಾ ಆಲೋಚನೆ ಮಾಡಬೇಕು, ಬಜೆಟಿಂಗ್ ಮಾಡಬೇಕು, ಖರ್ಚು ವೆಚ್ಚದ ಮೇಲೆ ಗಮನ ಇಡಬೇಕು ಅನ್ನೋದು ಯಾವಾಗ ಇರುವಂತ ಸದಾಭಿಪ್ರಾಯ. ಅದನ್ನ ಮಾಡೋಣ ಸ್ನೇಹಿತರೆ. ವಿಡಿಯೋದನ್ನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಈಗ ಇದಿಷ್ಟು ನಾವು ನಟಿವೋ ಬಗ್ಗೆ ತಿಳ್ಕೊಂಡಿದ್ದೀವಿ. ಕಾಂಬಿನೇಷನ್ಗಳ ಬಗ್ಗೆ ನಮ್ಮ ಸ್ನೇಹಿತರು ಅತಿ ಹೆಚ್ಚು ಕಾಮೆಂಟ್ಗಳು ಮಾಡ್ತಾ ಇದ್ರು, ತಿಳಿಸಿ, ಪದೇ ಪದೇ ಹೊಡೆಯೋದು ತೊಂದರೆ ಆಗತ್ತೆ, ಕಷ್ಟ ಆಗತ್ತೆ ಅನ್ನೋ ಸಮಸ್ಯೆಗಳು ಅಥವಾ ವಾತಾವರಣದಲ್ಲಿ ಅನುಕೂಲ ಆಗಲ್ಲ ಅನ್ನೋ ಸಮಸ್ಯೆಗಳು ಇತ್ತು. ಹಾಗಾಗಿ ನಾವು ಇದ್ರ ಜೊತೆಗೆ ಒಂದು the best combination ಅನ್ನೋದೇನಿದೆ ಅದನ್ನು ಹುಡುಕ್ತಂದಿದ್ದೇವೆ. ಅದ್ರ ಬಗ್ಗೆನೂ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕಡೆಯದಾಗಿ ಸೂಪರ್ ಮಿನಿಟು ಇರುತ್ತೆ ಯಾವಾಗಲೂ ಇರೋ ಹಾಗೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಲಿಕ್ಕೆ ಹೇಳಿ. ವಾಟ್ಸಪ್ಪಲ್ಲಿ ಶೇರ್ ಮಾಡ್ಬೋದು, ಫೇಸ್ಬುಕ್ಕಲ್ಲಿ ಶೇರ್ ಮಾಡ್ಬೋದು. ನೀವು ಸಾಧ್ಯವಾದಷ್ಟು ಶೇರ್ ಮಾಡಿ, ಹೆಚ್ಚೆಚ್ಚು ರೈತರಿಗೆ ಇದು ತಲುಪಲಿ. ಆ ಮೂಲಕ ನಮ್ಮ ಶ್ರಮಕ್ಕೆ ಒಂದು ಅರ್ಥ ಮತ್ತು ಬೆಲೆ ಸಿಕ್ಕಾಗ ಆಗ್ತದೆ ರೈತರೆ. ಸೊ ಇದ್ರ ಜೊತೆಗೆ ನಟಿವೋದ ಬಾಯರ್ನವರ ನಟಿವೋ ಜೊತೆಗೆ ನಾವು ಇವತ್ತು ತಂದಿರೋದು UPLನ, ಕ್ಷಮಿಸಿ, UPLನವರ ಗುಂತರ್. UPLನವರ ಗುಂತರ್. ಗುಂತರ್ ಒಂದು ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡ್ ಆಗಿದೆ ಗೆಳೆಯರೆ. ಅಂದ್ರೆ ಇದು ವಿಶಾಲ ಶ್ರೇಣಿಯ ಒಂದು ಕೀಟನಾಶಕ, ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡ್ ಆಗಿದೆ ಇದು. ನಮಗೆ ಗುಂತರ್ ಏನಿದೆ ಒಂದು ವಿಶಾಲ ಶ್ರೇಣಿಯ ಕೀಟನಾಶಕ ಆಗಿರೋದ್ರಿಂದ ನಮಗೆ ನಮ್ಮ ಶುಂಠಿ ಬೆಳೆಯಲ್ಲಿ ವಿಶೇಷವಾಗಿ ಬರ್ತಕ್ಕಂಥ ಎಲ್ಲ ರೋಗಗಳಿಂದ ಇದು ನಮಗೆ ರಕ್ಷಣೆ ಕೊಡ್ತದೆ. ಇದರಲ್ಲಿ ವಿಶೇಷವಾಗಿ ನಾವು ಇದರ ಮೋಡ್ ಆಫ್ ಆಕ್ಷನ್ ಬಗ್ಗೆ ಗಮನ ಕೊಡೋದಾದ್ರೆ ಇದು ನಮಗೆ ಕಾಂಟ್ಯಾಕ್ಟ್ ಇದೆ, ಜೊತೆ ಜೊತೆಗೆ ಸ್ಟ್ರಾಂಗ್ ಸ್ಟೊಮಕ್ ಆಕ್ಷನ್ ಇದೆ. ಸ್ಟ್ರಾಂಗ್ ಸ್ಟೊಮಕ್ ಆಕ್ಷನ್ ಅಂದ್ರೆ ಗೆಳೆಯರೆ, ಈಗ ನಮ್ಮ ಶುಂಠಿಯ ಎಲೆಗಳನ್ನ ಯಾವುದೇ ಕೀಟ ತಿಂದ್ರೆ ಆ ಕೀಟ ತಿಂದಾಗ ಅದರ ಹೊಟ್ಟೆಗೆ ಹೋದಾಗ ಅಲ್ಲಿ ಅದು ಅತ್ಯಂತ ಘೋರ ವಿಷವಾಗಿ ಪರಿಣಾಮವಾಗಿ ಆ ಕೀಟ ಏನಿದೆ ಅಥವಾ ಹುಳ ಏನಿದೆ ತತ್ಕ್ಷಣ ಸಾವನ್ನಪ್ಪತ್ತೆ. ಆ ಮೂಲಕ ಇದು ನಮಗೆ ಕಂಟ್ರೋಲಿಗೆ ಬರುತ್ತೆ. ಇನ್ನು ಇದರಲ್ಲಿರೋ ಕಂಟೆಂಟ್ಗಳ ಬಗ್ಗೆ ನಾವು ನೋಡೋದಾದ್ರೆ ಇದು ನೋವಾಲೊರೋನ್ ಮತ್ತೆ ಇಮಾಮ್ಯಾಕ್ಟಿಮ್ ಬೆಂಜೋಮೈಟ್ ಇದೆ. ಇಮಾಮ್ಯಾಕ್ಟಿಮ್ ಎಲ್ಲರಿಗೂ ಗೊತ್ತು, ಸಾಕಷ್ಟು ಜನ ಇದನ್ನ ಉಪಯೋಗಿಸ್ತಾರೆ. ಆದರೆ ಅದರ ಜೊತೆಗೆ ನಮಗೆ ನೋವಾಲೊರಾನ್ ಇದೆ. ಸೊ ಇದು ಎರಡು ರೀತಿಯ ರಾಸಾಯನಿಕಗಳ ಸಂಯೋಜನೆ ಆಗಿದೆ. ನೋವಾಲೊರಾನ್ 5.25 ಇದೆ ಮತ್ತು ಇಮಾಮ್ಯಾಕ್ಟಿನ್ ಇದ್ದು 0.9% ಇದೆ. ಹಾಗಾಗಿ ಇದು ನಿಮಗೆ ತುಂಬಾ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಮತ್ತೆ ಇದು ನಮಗೆ ಟಾರ್ಗೆಟ್ ಯಾವುದ್ರ ಮೇಲೆ ಟಾರ್ಗೆಟ್ ಆಗಿರುತ್ತೆ ಅಂತ ಹೇಳಿದ್ರೆ, stem borer, hopper, shoot borer, stem borer ಮೇಲೆ ಕೆಲಸ ಮಾಡ್ತದೆ, ಶೂಟ್ ಬೋರರ್ ಮೇಲೆ ಕೆಲಸ ಮಾಡ್ತದೆ, ಹೂಪರು ಅಂದ್ರೆ ಕಾಂಡ ಕೊರಕ, ಎಲೆ ಸುರುಳಿ, ಎಲೆ ಕೊರಕ ಹುಳ ಏನಿದೆ ಅದ್ರ ಮೇಲೆ ಸಾಕಷ್ಟು ಮಾಡುತ್ತೆ. ಲೀಫ್ ಮೈನರ್ ಮೇಲೆ ಇದು ವಿಶೇಷವಾಗಿ ದಾಳಿ ಮಾಡುತ್ತೆ. ಲೀಫ್ ಮೈನರು ನಮಗೆ ಶುಂಠಿನಲ್ಲಿ ಅಷ್ಟು ದೊಡ್ಡ ಸಮಸ್ಯೆ ಆಗ್ಲಿಕ್ಕಿಲ್ಲ, ಆದ್ರೆ ನಮ್ಮ ತರಕಾರಿ ಬೆಳೆ ಬೆಳೆಯೋ ರೈತರಿಗೆ ಇದು ಬಹಳ ದೊಡ್ಡ ಸಮಸ್ಯೆ ಸ್ನೇಹಿತರೆ. ಹಾಗಾಗಿ ಅದ್ರ ಮೇಲೆ ಸಹಿತ ಇದು ವಿಶೇಷವಾಗಿ ಇದು ಮಾಡುತ್ತೆ. ಇದು ಹೀರೆಕಾಯಿ, ಸೌತೆಕಾಯಿ ಅಂತ ಬೆಳೆಗಳಲ್ಲಿ ತುಂಬಾನೇ ಅಗ್ರೆಸಿವ್ ಆಗಿ ಕಾಟ ಕೊಡುತ್ತೆ. ಅವರಿಗೆ ಇದು ತುಂಬಾನೇ ಅನುಕೂಲ ಆಗುತ್ತೆ. ಕ್ಯಾಟರ್ಪಿಲ್ಲರ್ಗಳ ಮೇಲೂ ಮಾಡುತ್ತೆ. ನಾವು ವಿಶೇಷವಾಗಿ ಶುಂಠಿ ಬಗ್ಗೆ ಗಮನ ಕೊಡ್ತಾ ಇರೋದ್ರಿಂದ ನಮಗೆ ಸ್ಟೆಮ್ ಬೋರರು, ಶೂಟ್ ಬೋರರು ಮತ್ತು ಹೂಪರ್ಸು ಇದೇನಿದೆ ಅದ್ರ ಮೇಲೆ ನಮಗೆ ಸಾಕಷ್ಟು ಪರಿಣಾಮಕಾರಿ ಕೆಲಸ ಮಾಡಿ ನಮ್ಗೆ ಅನುಕೂಲ ಕೊಡುತ್ತೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೇನೆ, ಇಂಟರ್ನಲ್ ನಮ್ ಪ್ರಿವೆಂಟಿವ್ ಮತ್ತು ಕ್ಯೂರೇಟಿವ್ ಆಗಿದೆ, ಹಾಗೆ ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಇಂಜುರಿ ಅಂತ ಹೇಳ್ತಾ ಇರ್ತೇವೆ. ಸೊ ಎಕ್ಸ್ಟರ್ನಲ್ ಇಂಜುರಿ ಆದಾಗ ನಮಗೆ ಎಲೆ ಚುಕ್ಕಿಯ ಫಂಗಸ್ ಏನಿದೆ ಅದು ನಮಗೆ ತುಂಬಾ ಸುಲಭವಾಗಿ ಹರಡುತ್ತೆ, ವ್ಯಾಪಕವಾಗಿ ಹರಡುತ್ತೆ. ಹಾಗಾಗಿನೇ ಇದೊಂದು ಕಾಂಬಿನೇಷನ್ ಅನ್ನ ನಾವು ಟ್ರೈ ಮಾಡಿದೀವಿ. ಒಳ್ಳೆ ರಿಸಲ್ಟ್ ಇದೆ, ಮಾಡ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಜನರಲ್ಲಾಗೆ ನಾವು ಮೊದಲೇ ಹೇಳಿದಾಗೆ ಇನ್ಸೆಕ್ಟಿಸೈಡ್ ಅಥವಾ ಪೆಸ್ಟಿಸೈಡ್ ಜೊತೆಗೆ ಯಾವುದೇ ಫಂಗಿಸೈಡ್ ಅಥವಾ ಇತರೆ ವಸ್ತುಗಳನ್ನ ಬಳಸಲಿಕ್ಕೆ ರೆಕಮೆಂಡ್ ಮಾಡಲ್ಲ. ಆದರೆ ಇದೊಂದು ವಿಶೇಷವಾದ ಸಂಯೋಜನೆ ಇದೆ, ಮಾಡ್ಬೋದು ಅನ್ನೋದು ಪ್ರೂವ್ ಆಗಿದೆ ನಮಗೆ. ಹಾಗಾಗಿ ಇದನ್ನ ನಾವು ತಮ್ಮ ಮುಂದೆ ತರ್ತಾ ಇದ್ದೀನಿ ಗೆಳೆಯರೆ. ಇದರ ಡೋಸ್ ಬಂದ್ಬಿಟ್ಟು ನಿಮಗೆ 200 ml ಇದೆ ಪರ್ ಲೀಟರ್ಗೆ. ಇದರ ರೇಟ್ ಬಂದು ಹತ್ತತ್ರ 400 ರೂಪಾಯಿಗೆ ಸಿಗ್ತದೆ 200 ml dose. 200 ml ಇದೆ ಪರ್ ಬ್ಯಾರಲ್ಗೆ. ಸಾರಿ, ನಾನು ಪರ್ ಲೀಟರ್ ಅಂದಿದ್ರೆ ದಯವಿಟ್ಟು ಕ್ಷಮಿಸಿ. ಇದರಲ್ಲಿ ರೇಟ್ ಬಂದ್ಬಿಟ್ಟು ನಿಮಗೆ ಅದು 400 ರೂಪಾಯಿ ಪರ್ ಬ್ಯಾರಲ್, ಪರ್ 200 ml ಇದೆ. ಅಂದರೆ ಇದು ಪರ್ ಬ್ಯಾರಲ್ಗೆ ಲೆಕ್ಕ. ಇದರ ಅರ್ಥ ನಿಮಗೆ ನಟಿವೋ 800 ರೂಪಾಯಿ, Gunther UPL Gunther 400 ರೂಪಾಯಿ. ಈ ಸಮ್ಮಿಶ್ರಣ ಏನಿದೆ ಇದು 1200 ರೂಪಾಯಿಗೆ ತಮಗೆ ಒಂದು ಬ್ಯಾರಲ್, 200 ಲೀಟರ್ ಬ್ಯಾರಲ್ ಏನಿದೆ 1200 ರೂಪಾಯಿ ಸಿಗುತ್ತೆ. ಹತ್ತತ್ರ ಎಕರೆಗೆ 4 ಬ್ಯಾರಲಷ್ಟು ದ್ರಾವಣ ಬೇಕಾಗ್ಬೋದು. ಬೆಳೆಯ ಬೆಳವಣಿಗೆಯ ದರದ ಮೇಲೆ ವ್ಯತ್ಯಾಸ ಆಗಿ ಒಂದು ಬ್ಯಾರಲ್ ಕಮ್ಮಿ ಅಥವಾ ಒಂದು ಬ್ಯಾರಲ್ ಕಮ್ಮಿ ಏನಾಗೋದಿಲ್ಲ. ಸಹಜವಾಗಿ ಉತ್ತಮವಾದ ಬೆಳೆ ಬಂದಿರುತ್ತೆ ನಮ್ಮೆಲ್ಲ ರೈತರದ್ದು. ಒಂದು ಬ್ಯಾರಲ್ ಹೆಚ್ಚಿಗೆ ಆದ್ರೂ ತಾವು ಇದನ್ನು ಮಾಡೋದು ಉತ್ತಮ ಗೆಳೆಯರೆ. ಇದಿಷ್ಟು ವಿಷಯನ ತಿಳಿಸ್ಕೊಡ್ತಾ ನಾನು ನಿಮಗೆ ಇವತ್ತಿನ ಸೂಪರ್ ಮಿನಿಟ್ ಕಡೆ ಹೋಗ್ತಾ ಇದ್ದೇನೆ. ಎಲ್ಲ ವಿಷಯಗಳು ತಮಗೆ ಲೈಕ್ ಆಗಿದೆ ಅಂತ ನಾನು ಅನ್ಕೊಂತೀನಿ. ದಯವಿಟ್ಟು ಲೈಕ್ ಮಾಡಿ, ಆಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರೋರು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವ್ಯೂವರ್ಸು ಸಹಿತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪ್ರತಿ ವಿಡಿಯೋದಲ್ಲೂ ಕಂಟೆಂಟ್ ಇದೆ, ಪ್ರತಿ ವಿಡಿಯೋದಲ್ಲೂ ವಿಶೇಷವಾದ ಅಂಶ ಇದೆ ಮತ್ತು ನನಗೆ ಅದರಿಂದ ತುಂಬಾನೇ ಪ್ರೋತ್ಸಾಹ ಸಿಗುತ್ತೆ ತಾವುಗಳು ಸ್ಕಿಪ್ ಮಾಡದೆ ನೋಡಿದ್ರೆ. ಆವ್ರೇಜ್ ವ್ಯೂ ಟೈಮ್ ತುಂಬ ಕಮ್ಮಿ ಬಂದರೆ ನಾವು ಇಷ್ಟೊತ್ತು ವಿಡಿಯೋ ಮಾಡಿದ್ದು ಅಥವಾ ಇಷ್ಟು ವಿಷಯ ಸಂಗ್ರಹ ಮಾಡಿದ್ದು ನಮಗೆ ಏನೂ ಉಪಯೋಗ ಇಲ್ಲ ಅನ್ನೋ ಭಾವನೆ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ, ವಿಡಿಯೋಗಳನ್ನು ಸ್ಕಿಪ್ ಮಾಡಬೇಡಿ. ಇವತ್ತಿನ ಸೂಪರ್ ಮಿನಿಟಲ್ಲಿ ನಮಗೆ ನಾವು ಇವತ್ತು ನಿಮಗೆ ಒಂದು ಕಾಂಬಿನೇಷನ್ ಕೊಟ್ಟಿದ್ವಿ. ಒಂದು ನಟಿವೋ ಇದೆ, ಮತ್ತೊಂದು ಗುಂತರ್ ಕೊಟ್ಟಿದ್ವಿ. ಸೊ ಇವೇ ಎರಡು ವಿಷಯಗಳ ಮೇಲೆ ನಾವು ನಿಮಗೆ ಇವತ್ತಿನ ಸೂಪರ್ ಮಿನಿಟ್ಗಳನ್ನು ಮಂಡಿಸ್ತೇವೆ. ನಟಿವೋದಲ್ಲಿ ಸೂಪರ್ ಮಿನಿಟ್ ಸಂಬಂಧಪಟ್ಟ ವಿಷಯ ಅಂತ ಹೇಳಿದ್ರೆ, ನಮಗೆ ಇದೊಂದು ಉತ್ತಮ ಫಂಗಿಸೈಡ್. ನಮ್ಮ ಎಲೆ ಚುಕ್ಕಿ ಬರೋದು ಒಂದು ಮಾರಣಾಂತಿಕ ಫಂಗಸ್ ಇಂದ. ಇದೊಂದು ನಿಯಂತ್ರಣ ಮಾಡೋದಕ್ಕೆ ನಾವು ನಟಿವೋ ಅವರ, ಕ್ಷಮಿಸಿ, ಬಯರ್ನವರ ನಟಿವೋ ಅನ್ನೋ ಫಂಗಿಸೈಡ್ಸ್ ಅನ್ನ ತುಂಬಾ ಪರಿಣಾಮಕಾರಿ ಕೆಲಸ ಮಾಡುತ್ತೆ ಅಂತ ಹೇಳಿದೀವಿ. ಅದರ ಉಪಯೋಗಗಳು, ಅದರ ವಿವರಣೆಗಳೆಲ್ಲ ತಿಳ್ಕೊಂಡಿದ್ದೀವಿ. ಇದೊಂದು ಫಂಗಿಸೈಡ್ ನಟಿವೋ. ಈ ಫಂಗಿಸೈಡ್ ಅನ್ನ ಆಶ್ಚರ್ಯ ವಿಶೇಷ ಅಂದ್ರೆ ಮಶ್ರೂಮ್ ಏನಿದೆ ಅದರ ಎಕ್ಸ್ಟ್ರಾಕ್ಟ್ ಇಂದ ತಯಾರಿಸ್ತಾರೆ. ಮಶ್ರೂಮ್ ಸಹಿತ ಒಂದು ಫಂಗಸ್. ಇದು ವಿಶೇಷ ಇವತ್ತಿನ ಸೂಪರ್ ಮಿನಿಟ್ ಇದು. ಫಂಗಸ್ ಇಂದ ತಯಾರಿಸಿದ ಒಂದು ಫಂಗಿಸೈಡ್ ಮತ್ತೊಂದು ಫಂಗಸ್ ಅನ್ನ ಕೊಲ್ತಾ ಇದೆ, ಅದನ್ನು ಕಂಟ್ರೋಲ್ ಮಾಡ್ತಿದೆ. ತುಂಬಾ ಪರಿಣಾಮಕಾರಿಯಾಗಿ ಅದು ನಮ್ಗೆ ಎಲೆ ಚುಕ್ಕಿ ರೋಗಕ್ಕೆ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ಇನ್ನು ಗುಂತರ್ ಬಂದ್ಬಿಟ್ಟು ಇದು UPL ನ ಗುಂತರ್. ಇದು ಇನ್ಸೆಕ್ಟ್ ಗ್ರೋತ್ ರೆಗ್ಯುಲೇಟರ್ ಆಗಿ ನಿಮಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಕೇಳಿದ್ವಿ, ಇದೇನು ಇನ್ಸೆಕ್ಟ್ ಗ್ರೋತ್ ರೆಗ್ಯುಲೇಟರ್ ಅಂತೀರಾ? ಖಂಡಿತ ಹೌದು, ಇದು ಇನ್ಸೆಕ್ಟ್ ಗ್ರೋತ್ ರೆಗ್ಯುಲೇಟರ್ ಕೆಲಸ ಮಾಡುತ್ತೆ. ಕಾರಣ ಇಷ್ಟೇ, ಇದರದ್ದು ರೆಸಿಡ್ಯೂ ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಹತ್ತತ್ರ ಒಂದು ತಿಂಗಳ ಕಾಲ ತನಕ ಇದು ನಿಮಗೆ ಕೆಲಸ ಮಾಡುತ್ತೆ. ಇದು ನೋವೆಲ್ ರೂಲಿನ್ ಏನಿದೆ ಆ ಕೆಮಿಕಲ್ ಅದರಲ್ಲಿ ವಿಶೇಷವಾದ ಪಾತ್ರವನ್ನು ಉಪಯೋಗಿಸುತ್ತೆ. ಹಾಗಾಗಿ ಇದು ನಿಮಗೆ ಮುಂದೆ ಈಗಿರೋ ಕೀಟಗಳನ್ನೆಲ್ಲ ಕೊಲ್ಲೋದಲ್ದೇನೆ ಇನ್ನು ಮುಂದೆ ಬರೋ ಕೀಟಗಳಿಂದನೂ ನಿಮ್ಮ ಬೆಳೆಗಳಿಗೆ ಇದು ರಕ್ಷಣೆ ಕೊಡುತ್ತೆ ಸ್ನೇಹಿತರೆ. ಇದಿಷ್ಟು ವಿಷಯನ ವಂದಿಸ್ತಾ ನಾನು ನಿಮ್ಮ ಕೃಷ್ಣ, ಕೃಷಿ ವಿತ್ ಕೃಷ್ಣ ಚಾನಲ್ನಿಂದ ಸೈನಿಂಗ್ ಆಫ್ ಗೆಳೆಯರೆ. ನಮಸ್ಕಾರ.